ನನ್ನ ಹೆಸರು MARISWAMY. ಬಿಗ್ ಮಾರ್ಟಲ್ಲಿ Y C W big mart ನಾನು ಒಂದು ಸಾವಿರ ರೂಪಾಯಿ ಉಳಿತಾಯ ಮಾ ಹಾಕಿದೆ. ಅದರಿಂದ ನನಗೆ ಅರವತ್ತು ಸಾವಿರ ರೂಪಾಯಿ ಬಂದಿದೆ. ನನ್ನ ಕಷ್ಟ ಕಾಲದಲ್ಲಿ ಚಿನ್ನ ಅಡ ಇಟ್ಟಿದ್ದೆ, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ತಿಮ್ಮೇಗೌಡ್ರ ಕಡೆಯಿಂದ ನಾನು ಸೆಳೀತಾ ಇದ್ದೀನಿ.
Thank you.
ಮರಿಸ್ವಾಮಿಯವರು ನಾವು ಹೇಳಿದ್ದು ಒಂದು ಮಾತಿಗೆ ನಂಬಿಕೆಯಿಂದ ಹಾಕಿದ್ರಿಂದ ಇವತ್ತು ಅವ್ರಿಗೆ ಒಂದು ನ್ಯಾಯನೂ ದೊರಕಿದೆ, ಒಂದು ನಂಬಿಕೆನೂ ಬಂದಿದೆ ಅನ್ನೋದನ್ನ ನಾ ಹೇಳ್ತಾ ಇದ್ದೀನಿ. Y C W big mart ಯಾವತ್ತೂ ಮೋಸ ಆಗುವಂಥದ್ದಲ್ಲ, ಕಷ್ಟಕಾಲ ಕಾಪಾಡುವಂಥ ಕಂಪ್ನಿ ಅಂತ ನಾ ಹೇಳ್ತಾ ಇದ್ದೇನೆ.
ನನ್ನ ಹೆಸರು ಎನ್ ವೀರೇಂದ್ರ ಸ್ವಾಮಿ, ಮಂಡ್ಯ ಸಿಟಿ ವಾಸ. ನಾನು ತಿಮ್ಮೇಗೌಡರಿಗೆ ಗ್ರಾಹಕರಾಗಿ ಮಾಡಬೇಕಾದ್ರೆ ನನಗೆ ಒಂದು ಯೋಚನೆ ಹೊಡೀತು, ಬಿಗ್ ಮಾರ್ಟಿಗೆ ಒಂದಿನ ಓನರ್ ಆಗ್ತಾರೆ, ನಮ್ಮ ಎಮ್ ಡಿ ಸರ್ ಕಡೆಯಿಂದ ಮಾಹಿತಿ ಕೊಡಿಸ್ಬೇಕಂದ್ಬಿಟ್ಟು ರಮೇಶ್ ಜಯಗೌಡರ ಕಡೆಯಿಂದ ಮಾಹಿತಿ ಕೊಡಿಸ್ದೆ. ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರು. ಅರ್ಥ ಮಾಡಿಕೊಂಡು ಎಲ್ಲ ಗ್ರಾಹಕರು ಒಳ್ಳೆ ಪ್ರೋತ್ಸಾಹ ಕೊಟ್ಟು ಆ, ಮಾಡಿದ್ರು. ಅದೇ ರೀತಿ ಮರಿಸ್ವಾಮಿಯವರು ಮಾಡಿದ್ರು. ಮರಿಸ್ವಾಮಿಗೆ ಈಗ ಪ್ರಥಮ ಬಹುಮಾನ ಅರವತ್ತು ಸಾವಿರ ರೂಪಾಯಿ ಬಂದಿದೆ. ನಮಗೂ ನಮ್ಮ ತಂಡದಲ್ಲಿ ಬಂದಿದೆ ಅನ್ನೋದು ತುಂಬ ಖುಷಿ ಆಗ್ತಾಯಿದೆ. Thank you.